ಹಲೋ ವೀಕ್ಷಕರೇ, welcome back to the new video. ಈ ವಿಡಿಯೋದಲ್ಲಿ ಡ್ರೋನ್ ಪ್ರತಾಪ್ ಅವರು ಕುಮಾರಸ್ವಾಮಿ ನನಗೆ ಗೊತ್ತು ಅಂತ ಹೇಳಿ ನಿನಗೆ ಸೀಟ್ ಕೊಡಿಸ್ತೀನಿ ಅಂತ ಹೇಳಿ ಯಾರಿಗೋ ಮೋಸ ಮಾಡಿದಾರಂತೆ. ಸೊ ನಾನು ಈಗ ತಾನೇ ಆ ನ್ಯೂಸ್ ನೋಡ್ತಾ ಇದ್ದೆ. ಆ ನ್ಯೂಸ್ ಬಂದು 2 ವಾರ ಆಗಿದೆ. ಯಾವ ತರ ಮೋಸ ಮಾಡಿದ್ದಾರೆ ಏನು ಅಂತ ನನಗೂ ಗೊತ್ತಿಲ್ಲ. ಸೊ ಸ್ಪೀಡ್ 9 ಕನ್ನಡ ಅವರು ಒಂದು ವಿಡಿಯೋ ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅವರು. ಸೊ ಅದನ್ನ ನಾವು ನೋಡೋಣ ಬನ್ನಿ.
ಮಾಡ್ತಾ ಇದ್ದೀನಿ, ಮಾಡಾದ್ಮೇಲೆ
ಈಗ ನನ್ನೇ ಆಗ್ಲೇ ಸ್ವಲ್ಪ ಕಾಂಟ್ರವರ್ಸಿ ಎಲ್ಲ ಆಯ್ತಲ್ಲ, ಬಿಜೆಪಿ ಅವ್ರು ಮಾಡಿದ್ರು ಬಂದ್ಬಿಡಿ ಕಾಂಗ್ರೆಸ್ಗೆ, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರೆದ್ರು.
ಗೊತ್ತಾಯ್ತಾರ? ಹಾ
ಆಗ ನಾನೆಲ್ಲ ಓಡಾಡ್ತಿದ್ದೆ ಕುಮಾರಸ್ವಾಮಿ ಅವ್ರ ಜೊತೆ, ಡೈರೆಕ್ಟ್ ಆಗಿ ಹೋಗಿ ಮೀಟ್ ಮಾಡ್ತಿದ್ದೆ.
ಹಾ ಹಾ ಗೊತ್ತಾಯ್ತಾರ? ಅವಾಗ ತುಂಬಾ ಹೈ ಲೆವೆಲ್ ಅಲ್ಲಿ ಇದ್ರಿ ನೀವು.
ಈಗ್ಲೂ ಹೋಗ್ತೀನಿ ಮೀಟ್ ಮಾಡಕ್ಕೆ ತೋಟದ ಮನೆಗೆ, ಬಟ್ ಎಲ್ಲೂ ಫೋಟೋ ಹಾಕಲ್ಲ ಅಷ್ಟೇ.
ಹಾ ಹಾ, ಅದ್ ಸುಮ್ನೆ ಅದು ಒಳ್ಳೇದು. ಸುಮ್ನೆ ಅದ್ ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ ಸರ್ ಅಷ್ಟೇ. ಏನ್
ಏನ್ ಮಾಡೋಣ ಗೊತ್ತಾ, ಒಂದ್ಸಲ ತೋಟದ ಮನೆಗೆ ನೀನು ಬಾ, ಆಯ್ತಾ?
ಹಾ ಸರಿ ಸರ್.
ಒಳ್ಳೆ ವ್ಯಕ್ತಿ ಪಾಪ, ಬೈಬೋದು, ಕೆಟ್ಟ ಪದ ಯೂಸ್ ಮಾಡ್ಬೋದು, ಬಟ್ DK Shivakumar ತರ ಪೇಪರ್ ಎಸೆದು ಪೇಪರ್ ಹರಿದಾಕೋದು, ಬಡವರು ಕೊಟ್ಟೋದು ಇದನ್ನೆಲ್ಲ ಮಾಡಲ್ಲ.
ಹಾ ಹಾ ಸರ್, ತುಂಬಾ ಒಳ್ಳೆ ವ್ಯಕ್ತಿ, ಹೌದು ಸರ್.
ಯಾರೇ ಹೋದ್ರು ದುಡ್ಡು ಕೊಡ್ತಾರೆ, ಅದ್ರ ದುಡ್ಡು ಇಸ್ಕೊಳಕಂತಲ್ಲ, ನಿನ್ ಹತ್ರ ಕೇಳು.
ಹಾ ಬಟ್ ಹಿಂಗ್ ಟಿಕೆಟ್ ಬೇಕು
ಹಾ ಆಯ್ತಾ,
ಸರ್. ಇಲ್ಲಿ ಅವ್ರದ್ದೊಬ್ರದೇ, ಇಲ್ಲಿ ಅವ್ರೊಬ್ರು ಹೇಳಿದ್ರೆ ಸಾಕು.
ಅದ್ನೇ ನಾನು ಹೇಳ್ತಾ ಇರೋದು, ಅಂದಾನಿದೇನು ಇಲ್ಲ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ವಿಡಿಯೋ ಆರಂಭದಲ್ಲಿ ಆಡಿಯೋ ತುಣುಕೊಂದನ್ನ ಕೇಳಿಸ್ಕೊಂಡ್ರೆ, ಈ ಆಡಿಯೋದಲ್ಲಿ ಮಾತನಾಡಿರೋರು ಯುವ ವಿಜ್ಞಾನಿ ಅಂತ ಕರೆಸಿಕೊಳ್ಳುವಂತಹ ಬಿಗ್ ಬಾಸ್ ನಲ್ಲಿ ರನ್ನರ್ ಅಪ್ ಆಗಿರುವಂತಹ ಡ್ರೋನ್ ಪ್ರತಾಪ್ ಹಾಗೂ ಅವರ ಸ್ನೇಹಿತರಾಗಿರುವಂತಹ ಚಂದನ್ ಕುಮಾರ್ ಎನ್ನುವಂತಹ ವ್ಯಕ್ತಿ. ಈ ಮೂಲಕ ಡ್ರೋನ್ ಪ್ರತಾಪ್ ವಿರುದ್ಧ ಮತ್ತೊಂದು ವಂಚನೆಯ ಆರೋಪ, ಅದು ಈ ಬಾರಿ ಕುಮಾರಸ್ವಾಮಿ ಅವರ ಹೆಸರನ್ನ ಹೇಳಿಕೊಂಡು ವಂಚನೆ ಮಾಡಿದ್ದಾರೆ ಎನ್ನುವಂತ ಆರೋಪ ಕೇಳಿ ಬಂದಿದೆ. ಅಷ್ಟು ಮಾತ್ರ ಅಲ್ಲ, ಡ್ರೋನ್ ಪ್ರತಾಪ್ ವಿರುದ್ಧ ಸ್ವತಃ ಬೆಂಗಳೂರು ಪೊಲೀಸ್ ಕಮಿಷನರ್ಗೆ ದೂರನ್ನ ಕೊಡಲಾಗಿದೆ. ಏನಿದು ವಂಚನೆಯ ಆರೋಪ, ಏನು ದೂರು ಅನ್ನೋದನ್ನ ಗಮನಿಸ್ತಾ ಹೋಗೋಣ.
ಕಂಪ್ಲೇಂಟ್ ಮಾಡೋಣ.
ಒಂದು ಕಡೆ ಡ್ರೋನ್ ಪ್ರತಾಪ್ ಯುವ ವಿಜ್ಞಾನಿ ಬಿಗ್ ಬಾಸ್ ಮನೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಸಾಕಷ್ಟು ಪರ ವಿರೋಧ ಎರಡೂ ರೀತಿಯಾದಂತಹ ಚರ್ಚೆಗೂ ಕೂಡ ಗ್ರಾಸವಾಗಿದ್ರು. ಆ ಚರ್ಚೆಯ ನಡುವೆಯೇ ಡ್ರೋನ್ ಪ್ರತಾಪ್ ಬಿಗ್ ಬಾಸ್ ಟ್ರೋಫಿಯ ಸನಿಹಕ್ಕೂ ಬಂದಿದ್ರು. ಕೊನೆಗೆ ರನ್ನರ್ ಅಪ್ ಆಗುವಲ್ಲಿ ಯಶಸ್ವಿಯಾದ್ರು. ಇಲ್ಲಿಯವರೆಗೆ ಯುವ ವಿಜ್ಞಾನಿ ಅಂತ ಕರೆಸ್ಕೊಳ್ತಿದ್ದಂತ ಡ್ರೋನ್ ಪ್ರತಾಪ್ ಇದೀಗ ಪೂರ್ಣ ಪ್ರಮಾಣದಲ್ಲಿ ಮನರಂಜನಾ ಇಂಡಸ್ಟ್ರಿಗೆ ಕಾಲಿಟ್ಟ ಹಾಗೆ ಕಾಣಿಸ್ತಾ ಇದೆ. ಕಾರಣ, ಯಾವುದೋ ಒಂದು ಕಾಮಿಡಿ ಶೋನಲ್ಲೂ ಕೂಡ ಡ್ರೋನ್ ಪ್ರತಾಪ್ ಇದೀಗ ಕಾಣಿಸ್ಕೊಳ್ತಾ ಇದ್ದಾರೆ. ಇದೆಲ್ಲವೂ ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾ ಇದ್ದ ಹಾಗೆ ಡ್ರೋನ್ ಪ್ರತಾಪ್ ವಿರುದ್ಧ ಸಾಲು ಸಾಲು ಆರೋಪ, ಸಾಲು ಸಾಲು ದೂರು ದಾಖಲಾಗ್ತಾ ಇದೆ. ಪ್ರಮುಖವಾಗಿ ಬಿಬಿಎಂಪಿ ನೋಡಲ್ ಆಫೀಸರ್ ಆಗಿರುವಂತಹ ಪ್ರಯಾಗ್ ಡ್ರೋನ್ ಪ್ರತಾಪ್ ವಿರುದ್ಧ ದೂರನ್ನ ಕೊಟ್ಟಿದ್ರು, ಮಾನಷ್ಟ ಮೊಕದ್ದಮೆಯನ್ನ ಹೂಡಿದ್ರು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸಂಗತಿ. ಅದಾದ ಬಳಿಕ ಸಾಗರ್ ಮಾನೆ ಎನ್ನುವಂತ ವ್ಯಕ್ತಿ ಪ್ರತ್ಯಕ್ಷರಾಗ್ತಾರೆ. ಅವರು ಆರೋಪವನ್ನ ಮಾಡ್ತಾರೆ, 38-39 ಲಕ್ಷ ಹಣ ತೆಗೆದುಕೊಂಡಿದ್ರು, ಆದ್ರೆ ಸರಿಯಾದ ರೀತಿಯಲ್ಲಿ ಡ್ರೋನ್ ಅನ್ನ ಪೂರೈಕೆ ಮಾಡಿಲ್ಲ ಅಂತ.
ಅದಾದ ಬಳಿಕ ಪರಮೇಶ್ ಎನ್ನುವಂತ ವ್ಯಕ್ತಿ ಡ್ರೋನ್ ಪ್ರತಾಪ್ ಡ್ರೋನ್ ಮಾರಾಟ ಮಾಡ್ತಿದ್ದಾರೆ, ಆದ್ರೆ DGCA ಇಂದ ಅನುಮತಿ ಪಡೆದಿಲ್ಲ, ಇದು ಕಾನೂನು ಬಾಹಿರ ಅಂತ ಡ್ರೋನ್ ಪ್ರತಾಪ್ ವಿರುದ್ಧ ದೂರು ಕೊಟ್ಟಿದ್ರು. ಇನ್ನು ಯಾವ್ಯಾವ ಕಡೆಯಿಂದ ಯಾವ್ಯಾವ ರೀತಿಯಾದಂತಹ ದೂರು ದಾಖಲಾಗುತ್ತೋ ಗೊತ್ತಿಲ್ಲ. ಅದರ ಬೆನ್ನಲ್ಲೇ ಇದೀಗ ಚಂದನ್ ಕುಮಾರ್ ಎನ್ನುವಂತ ವ್ಯಕ್ತಿಯು ಕೂಡ ದೂರನ್ನ ಕೊಟ್ಟಿದ್ದಾರೆ. ಇವರ ಆರೋಪ ಏನಪ್ಪಾ ಅಂದ್ರೆ, ಡ್ರೋನ್ ಪ್ರತಾಪ್ ಯಾರೋ ಒಬ್ಬ ವ್ಯಕ್ತಿಯ ಮೂಲಕ ಇವರಿಗೆ ಪರಿಚಯ ಆದ್ರಂತೆ. ಪರಿಚಯ ಆದ ಸಂದರ್ಭದಲ್ಲಿ ಡ್ರೋನ್ ಪ್ರತಾಪ್ ನಾನು ಕುಮಾರಸ್ವಾಮಿ ಗೊತ್ತು, ಆ ನಾಯಕರು ಗೊತ್ತು, ಈ ನಾಯಕರು ಗೊತ್ತು ಅಂತ ಹೇಳ್ತಾ ಇದ್ರಂತೆ. ಈ ವ್ಯಕ್ತಿಯು ಕೂಡ ನಂಬಿದ್ರಂತೆ. ಯಾಕಂದ್ರೆ ಡ್ರೋನ್ ಪ್ರತಾಪ್ರನ್ನ ಆಗ ಸಾಕಷ್ಟು ರಾಜಕೀಯ ನಾಯಕರು ಕೂಡ ಹಾಡಿ ಹೊಗಳಿದ್ರು. ಡ್ರೋನ್ ಪ್ರತಾಪ್ ಕರ್ನಾಟಕದ ಹೆಮ್ಮೆ ಎನ್ನುವಂತ ಮಾತನ್ನು ಕೂಡ ಹೇಳ್ತಾ ಇದ್ರು. ಹೀಗಾಗಿ ಈ ವ್ಯಕ್ತಿಯು ಕೂಡ ನಂಬಿದ್ರಂತೆ, ಡ್ರೋನ್ ಪ್ರತಾಪ್ಗೆ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳ ಪರಿಚಯ ಇದೆ, ಅವರ ಜೊತೆಗೆ ಬಹಳ ಕ್ಲೋಸ್ ರಿಲೇಶನ್ಶಿಪ್ ಇದೆ ಅಂತ ಹೇಳಿ. ಹೀಗಾಗಿ ಚಂದನ್ ಕುಮಾರ್ ಎನ್ನುವಂತ ವ್ಯಕ್ತಿ ಮಂಡ್ಯದ ಮಳವಳ್ಳಿಯ ತಳಗವಾದಿ ಜಿಲ್ಲಾ ಪಂಚಾಯತ್ ಟಿಕೆಟ್ಗೋಸ್ಕರ ಡ್ರೋನ್ ಪ್ರತಾಪ್ ಮೂಲಕ ಪ್ರಯತ್ನ ಪಟ್ರಂತೆ. ಈ ಕಾರಣಕ್ಕಾಗಿ ಡ್ರೋನ್ ಪ್ರತಾಪ್ಗೆ 2 ಲಕ್ಷ ರೂಪಾಯಿ ಹಣವನ್ನ ಕೊಟ್ಟಿದ್ರಂತೆ ಕ್ಯಾಶ್. ಹಾಗೆ ಡ್ರೋನ್ ಪ್ರತಾಪ್ ಜೊತೆ ಇರುವಂತ ಕಿರಣ್ ಮಾಧವ್ ಎನ್ನುವಂತ ವ್ಯಕ್ತಿಗೆ 50,000 ರೂಪಾಯಿ ಕೊಟ್ಟಿದ್ರಂತೆ, ನನಗೆ ದಯವಿಟ್ಟು ಜಿಲ್ಲಾ ಪಂಚಾಯತಿ ಟಿಕೆಟ್ ಅನ್ನ ಕೊಡಿಸಿ ಕುಮಾರಸ್ವಾಮಿಯವರ ಮೂಲಕ ಅಂತ.
ಓಹೋ.
ಡ್ರೋನ್ ಪ್ರತಾಪ್ ಕೂಡ ಆಗ ಭರವಸೆಯನ್ನ ಕೊಟ್ಟಿದ್ರಂತೆ, ನಾನು ಕುಮಾರಸ್ವಾಮಿ ಬಹಳ ಚೆನ್ನಾಗ್ ಗೊತ್ತು, ನಾನು ಅವ್ರ ತೋಟದ ಮನೆಗೆ ಹೋಗ್ತೀನಿ, ನನ್ನ ಜೊತೆ ಬಹಳ ಚೆನ್ನಾಗಿ ಮಾತಾಡ್ತಾರೆ, ಒಳ್ಳೆ ಕ್ಲೋಸ್ ರಿಲೇಶನ್ಶಿಪ್ ಇದೆ ನಮ್ಮಿಬ್ಬರ ನಡುವೆ, ಕುಮಾರಸ್ವಾಮಿ ಹೇಳಿದ್ರೆ ಆಗಬಿಡುತ್ತೆ, ನಾನು ಟಿಕೆಟ್ ಕೊಡ್ಸೇ ಕೊಡಿಸ್ತೀನಿ ಎನ್ನುವ ರೀತಿಯಲ್ಲಿ ಭರವಸೆ ಕೊಟ್ಟಿದ್ರಂತೆ. ಚಂದನ್ ಕುಮಾರ್ ಕೂಡ ಈ ಮಾತನ್ನ ನಂಬಿಕೊಂಡು ಡ್ರೋನ್ ಪ್ರತಾಪ್ ಜೊತೆ ಓಡಾಡಿದ್ರಂತೆ. ಡ್ರೋನ್ ಪ್ರತಾಪ್ಗೂ ಬೇರೆ ಬೇರೆ ಸಂದರ್ಭದಲ್ಲಿ ಸಾಥ್ ಕೊಟ್ಟಿದ್ದಾರೆ, ಸಹಾಯವನ್ನ ಮಾಡಿದ್ದಾರೆ. ಆದ್ರೆ ಇದೀಗ ಡ್ರೋನ್ ಪ್ರತಾಪ್ ಟಿಕೆಟ್ ಅನ್ನ ಕೊಡಿಸಿಲ್ಲ, ನನ್ನ ಕಾಲನ್ನು ಪಿಕ್ ಮಾಡ್ತಿಲ್ಲ, ನನಗೆ ಕೈ ಎತ್ತು ಬಿಟ್ಟಿದ್ದಾರೆ ಎನ್ನುವಂತ ಆರೋಪವನ್ನ ಇದೀಗ ಚಂದನ್ ಕುಮಾರ್ ಎನ್ನುವಂತ ವ್ಯಕ್ತಿ ಮಾಡ್ತಿದ್ದಾರೆ. ಕೇವಲ ಆರೋಪ ಮಾಡಿದ್ದು ಮಾತ್ರ ಅಲ್ಲ, ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಆಗಿರುವಂತ ದಯಾನಂದ್ ಅವರಿಗೆ ಇದೀಗ ದೂರನ್ನು ಕೂಡ ಕೊಟ್ಟಿದ್ದಾರೆ. ಇದು ಡ್ರೋನ್ ಪ್ರತಾಪ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗ್ತಿರುವಂತ ಬೆಳವಣಿಗೆ. ಒಂದು ಕಡೆಯಿಂದ ಡ್ರೋನ್ ಪ್ರತಾಪ್ ವಿಚಾರದಲ್ಲಿ ಇಷ್ಟೆಲ್ಲ ಚರ್ಚೆ ಆಗ್ತಾ ಇದ್ದರೂ ಕೂಡ ಡ್ರೋನ್ ಪ್ರತಾಪ್ ಮಾತ್ರ ತಣ್ಣಗೆ ತಮ್ಮ ಊರಿನಲ್ಲಿ ಕುಳಿತುಕೊಂಡಿದ್ದಾರೆ. ಒಟ್ಟಾರೆಯಾಗಿ ನೋಡೋಣ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಬಟ್ ನಮ್ಮೆಲ್ಲರ ಒಂದೇ ಒಂದು ಉದ್ದೇಶ ಅಥವಾ ಇಂಟೆನ್ಷನ್ ಏನಪ್ಪಾ ಅಂದ್ರೆ, ಈ ಮೋಸ, ವಂಚನೆ ಅಥವಾ ಜನರಿಗೆ ಮಂಕುಬೂದಿ ಎರಚೋದು, ಇದನ್ನ ಯಾರು ಕೂಡ ಎಂಟರ್ಟೈನ್ಮೆಂಟ್ ಮಾಡೋಕ್ ಹೋಗಬಾರ್ದು. ಯಾಕಂದ್ರೆ ಓರ್ವ ವ್ಯಕ್ತಿ ಆ ರೀತಿಯಾಗಿ ಮೋಸ ವಂಚನೆ ಮಾಡಿ ಒಂದೊಳ್ಳೆ ವೇದಿಕೆಯನ್ನ ಪಡೆದುಕೊಂಡ್ರೆ ಇನ್ನೊಂದಷ್ಟು ಜನ ಕೂಡ ಅದನ್ನೇ ಅನುಸರಿಸುವಂತ ಸಾಧ್ಯತೆ ಇದೆ.
ಮಾಡಬಾರ್ದು.
ಯಾಕಂದ್ರೆ ಎಲ್ರಿಗೂ ಆಸೆ ಇರುತ್ತೆ, ನಾವು ದೊಡ್ಡ ವೇದಿಕೆಗೆ ಹೋಗ್ಬೇಕು ಅಥವಾ ಇನ್ಯಾವುದೋ ಅದ್ಭುತ ಅವಕಾಶವನ್ನು ಪಡಿಬೇಕು ಅಂತ. ಈ ಹಿಂದೆ ಅಂತ ಅದ್ಭುತ ಅವಕಾಶವನ್ನು ಪಡಿಬೇಕು ಅಂದ್ರೆ ಜನ ವಿಪರೀತವಾದಂತಹ ಶ್ರಮವನ್ನ ಹಾಕ್ತಾ ಇದ್ರು, ಅವರ ಪ್ರತಿಭೆಯನ್ನ ಬಳಸ್ತಾ ಇದ್ರು. ಆದ್ರೆ ಯಾರಾದ್ರೊಬ್ರು ವಂಚನೆ ಮೂಲಕವೋ ಅಡ್ಡದಾರಿ ಮೂಲಕವೋ ದೊಡ್ಡ ವೇದಿಕೆಯನ್ನ ಪಡ್ಕೊಂಡಾಗ ಅಥವಾ ಇನ್ಯಾವುದೋ ಒಂದಷ್ಟು ಅದ್ಭುತ ಅವಕಾಶಗಳನ್ನ ಪಡೆದುಕೊಂಡಾಗ ಜನ ಅದನ್ನೇ ಫಾಲೋ ಮಾಡುವಂತ ಸಾಧ್ಯತೆ ಇರುತ್ತೆ.
ನಿಜ ನಿಜ.
ಹೀಗಾಗಿ ವಂಚನೆ ಮೋಸ ಮಾಡುವಂತವ್ರನ್ನ ಎಂಟರ್ಟೈನ್ ಮಾಡಲೇಬಾರ್ದು.
ನೋಡಿದ್ರಲ್ಲ ವೀಕ್ಷಕರೇ, ಸೊ ಇವ್ರೇನೋ 2 ಲಕ್ಷ ರೂಪಾಯಿ ಈಸ್ಕೊಂಡಿದಾರಂತೆ. ಇವ್ರ ಫ್ರೆಂಡ್ ಹತ್ರ ಇನ್ನ ಯಾರೋ ಕಿರಣ್ ಹತ್ರ 50,000 ಈಸ್ಕೊಂಡಿದ್ದಾರೆ ಅಂತ ಹೇಳ್ತಿದಾರೆ. ಸೊ ಎಷ್ಟ್ ನಿಜಾನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಯಾಕಂದ್ರೆ ಇವರು ಅಷ್ಟೇ, ನ್ಯೂಸ್ ಅವ್ರು ಹೇಳ್ತಾ ಇರೋದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಅವ್ರಿಗೂ ಗೊತ್ತಿಲ್ಲ. ಅವರು ಕಾದ್ ನೋಡ್ಬೇಕಾಗತ್ತೆ ಏನಾಗಿದೆ ಅಂತ. ಸೊ ನಾವು ಪೂರ್ತಿ ವಿಡಿಯೋ ನೋಡೋ ಅವಶ್ಯಕತೆ ಇಲ್ಲ, ಇಲ್ಲೇ ನಮ್ಗೆ ಏನ್ ಕಂಟೆಂಟ್ ಅಂತ ಗೊತ್ತಾಯ್ತು. ಸೊ ಇದ್ರಲ್ಲೇ ನೋಡೋಣ. ಪ್ಲಸ್ ಅವರು ಚಂದನ್ ಗೌಡ ಅಂತ ಹೇಳಿದ್ರಲ್ಲ, ಅವರೇ ಆಚೆ ಇದ್ದಿದ್ದು. ಡ್ರೋನ್ ಪ್ರತಾಪ್ ಅವ್ರ ಒಳಗಡೆ ಇದ್ದಾಗ, ಬಿಗ್ ಬಾಸ್ ಮನೇಲಿ ಇದ್ದಾಗ ಅವರೇ ಆಚೆ ಬಂದು ಪ್ರತಾಪ್ ಅವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದಿದ್ದು. ಈಗ ಅವರೇ ಹೋಗಿ ಪ್ರತಾಪ್ ಮೇಲೆ ಮತ್ತೆ ಇನ್ನೊಂದು ಕಂಪ್ಲೇಂಟ್ ಕೊಟ್ಟಿದಾರಂತೆ. ಸೊ ಪ್ರತಾಪ್ ಅವ್ರ ಮೇಲೆ ಸಾಲ್ ಸಾಲ್ ಸಾಲಾಗಿ ಕಂಪ್ಲೇಂಟ್ಸ್ ಬರ್ತಿದೆ. ಸೊ ಯಾವ್ದ್ ನಿಜ, ಯಾವ್ದ್ ಸುಳ್ಳು, ಯಾವ್ದ್ ನೋಡ್ಬೇಕು ಅಂತ ಗೊತ್ತಿಲ್ಲ. ಸೊ ಕಾದ್ ನೋಡೋಣ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಇದೆಲ್ಲ ನೋಡ್ತಾ ಇದ್ರೆ ಅಂತ ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ.